ಅಲ್ಲಮ ಪ್ರಭು ಪಾಟೀಲ್ ಅಭಿಮಾನಿ ಬಳಗದ ವತಿಯಿಂದ ಅಭಿಷೇಕ್ ಅಲ್ಲಂಪ್ರಭು ಪಾಟೀಲ್ ಅವರ ಹುಟ್ಟುಹಬ್ಬ ಪ್ರಯುಕ್ತ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಗರದ ನಿರಾಶ್ರಿತರ ಆಶ್ರಮ ಬಿದ್ದಪುರ್ ಕಾಲೋನಿ ಕಲಬುರಗಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಅಲ್ಲಮ ಪ್ರಭು ಪಾಟೀಲ್ ಅಭಿಮಾನಿ ಬಳಗದ ಸದಸ್ಯರು, ಅಭಿಷೇಕ್ ಅಲ್ಲಂಪ್ರಭು ಪಾಟೀಲ್ ಅವರ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
ಇಂದು ದಿನಾಂಕ ಇಪ್ಪತ್ತೊಂಬತ್ತರಂದು ನಮ್ಮ ಯುವ ಮುಖಂಡರಾದ ಅಭಿಷೇಕ್ ಅಲ್ಲಂಪ್ರಭು ಪಾಟೀಲ್ ಅವರ ಮೂವತ್ತಾರನೆಯ ಜನ್ಮದಿನದ ಅಂಗವಾಗಿ ಇಂದು ನಾವು ಬೆಳಗ್ಗೆ ಅಲ್ಲಿ ನಮ್ಮ ಸೈಯದ್ ಚಿಂಚೋಳಿ ಅಕ್ಕಮಹಾದೇವಿ ವೃದ್ಧಾಶ್ರಮದಲ್ಲಿ ಕೂಡ ಒಂದು ಹುಟ್ಟುಹಬ್ಬವನ್ನು ಕಾಂಗ್ರೆಸ್ ಪಕ್ಷದ ಮುಖಂಡರೊಂದಿಗೆ ಹಾಗೂ ನಮ್ಮ ಯುವ ಕಾಂಗ್ರೆಸ್ ಮುಖಂಡರೊಂದಿಗೆ ಅತ್ಯಂತ ಸರಳವಾಗಿ ಕೂಡ ನಾವು ಬೆಳಗ್ಗೆ ಅಲ್ಲಿ ಒಂದು ಮೂವತ್ತಾರನೇ ಜನ್ಮದಿನವನ್ನು ಅಲ್ಲಿ ಕೂಡ ಸರಳವಾಗಿ ಆಚರಣೆ ಮಾಡಿದ ಮಾಡಿದೆವು ಎಲ್ಲರೂ ಜೊತೆಗೂಡಿ. ಅದೇ ರೀತಿಯಾಗಿ ನಮ್ಮ ಬಿದ್ದಾಪುರ ಕಾಲೋನಿಯ ರುದ್ರಾಶ್ರಮ ಇಲ್ಲಿಯೂ ಕೂಡ ಒಂದು ಬಹಳ ಒಂದು ಅತ್ಯಂತ ಒಂದು ಸುಂದರವಾಗಿ ಹಾಗೂ ನಮ್ಮ ಇಲ್ಲಿ ಏನು ಒಂದೂರ ನಾಲ್ಕು ಜನ ಏನು ಇವತ್ತಿನ ದಿವಸ ಅನಾಥಾಶ್ರಮದಲ್ಲಿ ನಮ್ಮ ಎಲ್ಲ ತಾಯಂದಿರು ಹಾಗೂ ನಮ್ಮೆಲ್ಲ ಹಿರಿಯರು ಎಲ್ಲರೂ ಕೂಡ ಒಂದು ವಯಸ್ಸಾದವರು ಇದ್ದಾರೆ. ಒಂದು ಎಲ್ಲರೂ ನಮ್ಮ ಅಲ್ಲಂಪ್ರಭು ಪಾಟೀಲ್ ಸಾಹೇಬರ ಅಭಿಮಾನಿ ಬಳಗದ ವತಿಯಿಂದ ಒಂದು ಸರಳವಾಗಿ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ಬೇಕಂತ ಹೇಳಿ ನಿನ್ನೆ ಎಲ್ಲರೂ ಜೊತೆಗೂಡಿ ನಾವು ಮಾತಾಡಿದೆವು. ಅದೇ ರೀತಿಯಾಗಿ ಸರಳವಾಗಿ ಒಂದು ಅನಾಥಾಶ್ರಮದಲ್ಲಿ ಒಳ್ಳೆಯ ಒಂದು ಊಟ, ಹೋಳಿಗೆ, ಹಾಲು, ತುಪ್ಪ, ಅನ್ನ ಎಲ್ಲ ಒಂದು ಒಳ್ಳೆಯ ಒಂದು ರೀತಿಯಿಂದ ಇವತ್ತು ಮೂವತ್ತಾರನೇ ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡಿದೆವು. ಅಭಿಷೇಕ್ ಪಾಟೀಲ್ ಅವರಿಗೆ ಮುಂಬರುವ ದಿನಗಳಲ್ಲಿ ಆಯುಷು, ಆರೋಗ್ಯ, ಭಾಗ್ಯ, ಅಧಿಕಾರ ಭಾಗ್ಯ ಕೊಳ್ಳಂತೇಳಿ ಆ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಳ್ತೇವೆ. ಅದೇ ರೀತಿಯಾಗಿ ಸಮಾಜ ಮುಖ್ಯವಾಗಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅವರು ಕೂಡ ಒಳ್ಳೆಯ ಒಂದು ಕೆಲಸ ಕಾರ್ಯಗಳನ್ನು ಮಾಡಿ ಅವರು ಕೂಡ ಈ ಭಾಗದ ಅವರ ತಂದೆಯವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡ್ಬೇಕಂತೇಳಿ ಅವರಲ್ಲಿ ಕೂಡ ನಮ್ಮೆಲ್ಲ ಅಲ್ಲಂಪ್ರಭು ಪಾಟೀಲ್ ಸಾಹೇಬರ ಅಭಿಮಾನಿಗಳ ಬಳಗದ ವತಿಯಿಂದ ಅವ್ರಿಗೆ ಕೂಡ ನಾವು ಮನವಿ ಮಾಡ್ತೇವೆ. ಮುಂಬರುವ ದಿನಗಳಲ್ಲಿ ಇಡೀ ನಮ್ಮ ದಕ್ಷಿಣ ಕ್ಷೇತ್ರದಲ್ಲಿ ಕೂಡ ನಮ್ಮ ಅಲ್ಲಂಪ್ರಭು ಪಾಟೀಲ್ ಸಾಹೇಬರು ಒಳ್ಳೆಯ ಕಾರ್ಯಕ್ರಮಗಳನ್ನು ಇವತ್ತಿಂದ ಹಾಕಿಕೊಂಡಿದ್ದಾರೆ. ಅವರು ಕೂಡ ಒಳ್ಳೆಯ ಒಂದು ಸಮಾಜ ಪರವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಒಂದು ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂಥೇಳಿ ಈ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ.
ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಅಲ್ಲಮ ಪ್ರಭು ಪಾಟೀಲ್ರ ಸುಪುತ್ರರಾಗಿರ್ತಕ್ಕಂಥ ಅಭಿಷೇಕ್ ಪಾಟೀಲ್ರ ಮೂವತ್ತಾರನೇ ಜನ್ಮದಿನದ ಪ್ರಯುಕ್ತ ಈ ವೃದ್ಧಾಶ್ರಮದಲ್ಲಿ ಇವತ್ತು ನಾವು ಸರಳವಾಗಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವುದರ ಜೊತೆಗೆ ಹೋಳಿಗೆ, ತುಪ್ಪ, ಹಾಲು, ಮೊಸರು ಇನ್ನಿತರ ಎಲ್ಲ ನಮ್ಮ ಯುವ ಕಾಂಗ್ರೆಸ್ಸಿನ ಯುವ ಮುಖಂಡರು, ಹಿರಿಯರು ಎಲ್ಲರೂ ಕೂಡಿ ಈ ವೃದ್ಧಾಶ್ರಮದಲ್ಲಿ ಹಿರಿಯರಾಗಿರ್ತಕ್ಕಂಥ ಎಲ್ಲ ಹಿರಿಜೀವಿಗಳು ಅವರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಇವತ್ತು ಅಭಿಷೇಕ್ ಪಾಟೀಲ್ರು ನೆರವೇರಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಆ ಅಭಿಷೇಕ್ ಪಾಟೀಲ್ರಿಗೆ ಮುಂಬರ್ತಕ್ಕಂಥದ್ದು ದಿನ ದೇವರು ಅವರಿಗೆ ಆಯುಷ್ಯ, ಆರೋಗ್ಯ, ಭೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಮುಂದೆ ಈಗ ತಾನೇ ಹೇಳಿದಂತೆ ಅವರು ಜನಮುಖ್ಯವಾಗಿ ಜನ ಸೇವಕರಾಗಿ ಮುಂಬರ್ತಕ್ಕಂಥ ದಿನದಲ್ಲಿ ಅಲ್ಲಮ ಪ್ರಭು ಪಾಟೀಲ್ರು ಹ್ಯಾಂಗೆ ಅದರ ಅವರನ್ನು ಹೆಗಲನ್ನು ಹೆಗಲು ಕೊಟ್ಟು ಆ ಜನ ಸಮಾಜಮುಖಿ ಕಾರ್ಯಕ್ರಮಗಳ ಕಾರ್ಯಕ್ರಮಗಳನ್ನು ಒಳ್ಳೆ ರೀತಿಯಿಂದ ಆಚರಣೆ ಮಾಡಲಿ. ಅವ್ರಿಗೆ ದೇವರು ಇನ್ನೂ ಅವರಿಗೆ ಆಯುಷ್ಯ ಆರೋಗ್ಯನ ಕೊಟ್ಟು ಕಾಪಾಡಲಿ ಮತ್ತು ಇನ್ನಿತರ ಕೆಲಸ ಕಾರ್ಯಗಳನ್ನು ಸರಳವಾಗಿ ನಿಭಾಯಿಸಲಿ ಎಂಬಂಥ ಮಾತನ್ನು ಹೇಳಿ ನಾನು ಮಾತಿಗೆ ವಿರಾಮ ಕೊಡ್ತೀನಿ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಇವತ್ತು ನಮ್ಮ ಅಲ್ಲಮೂರ್ ಪಾಟೀಲ್ ಅವರ ಪುತ್ರರಾದಂಥ ಅಭಿಷೇಕ್ ಅಲ್ಲಂಪುರ್ ಪಾಟೀಲ್ ಅವರ ಹುಟ್ಟುಹಬ್ಬ ಅಂಗವಾಗಿ ಇವತ್ತು ಅನಾಥಾಶ್ರಮದಲ್ಲಿ ನಾವು ಬಿತ್ತಪುರ ಕಾಲೋನಿ ಹಮ್ಮಿಕೊಂಡಿಲಾಗಿದ್ದೇವೆ. ಇವತ್ತೇನಪ್ಪ ವಿಶೇಷ ಅಂದ್ರೆ, ಶರಣರ ಆಶೀರ್ವಾದದಿಂದ ಸದಾಕಾಲನವರು ನಗು ನಗುತ್ತಾಗಿ ಎಲ್ಲರೂ ಸ್ನೇಹಿತರಿಗೆ ನಗು ನಗುತ್ತಾಗಿ ಇರಲಿ ಅಂತ ಹೇಳ್ತೇನೆ. ಇವತ್ತು ನಮ್ಮ ಅನಾಥಾಶ್ರಮ ನಮ್ಮ ತಾಯಿ ತಂದೆಯವರು ಕೂಡ ಇವತ್ತು ಹೋಳಿಗೆ ಊಟ ಹಾಗೂ ಬಾಳೆಹಣ್ಣು, ಅನ್ನ, ಸಾಂಬಾರ, ತುಪ್ಪ ಅವರಿಗೆ ನೀಡಲಾಗಿ ಅವರಿಗೆ ಹುಟ್ಟುಹಬ್ಬ ಅರ್ಥಪೂರ್ಣವಾಗಿ ಇದರಿಂದ ಆಚರಣೆ ಮಾಡಲಾಯಿತು. ಇವತ್ತು ನಮ್ಮ ಕೆ ಕೆ ಹಾಗೂ ಸುರೇಶ್ ಪಾಟೀಲ್ ಅವರ ನೇತೃತ್ವದಲ್ಲಿ ಮಾಡಲಾಯಿತು.